ಅಕ್ಕ, ಹೆಂಗಾರುವೆ ಮಾಡಿ ಆ ಪಾರ್ವತಿಯ ಕರ್ಕ ಬರ್ದಂಗೆ ಮಾಡ್ಬಿಟ್ಟಲ್ಲ ನೀನು. ನೇ ಮಗ, ಸುಮ್ಮನಿರು. ಅವಳು ಸುಮ್ಮನೆ ಏನ್ ಮಾಡಕ್ಕೆ ಬಂದ್ರು ಇಲ್ಲಿ ನಮ್ಮ ತಲೆ ತಿಂತಾಳೆ. ಏನ್ ಮಾಡಕ್ಕಿರು ನನ್ನ ಮಗ ಅದೇ ನನ್ನ ಸುಮ. ಅವಳೇನ್ ಮಾಡಕ್ಕೆ? ಏನ್ ಸುಮ, ಈಗ ಖುಷಿ ತಾನೆ? ಹ್ಞೂ ಕಣತೆ, ನನಗಂತೂ ಸರಿ ಅಲ್ಲ. ನೀವು ಮೂರು ಜನ, ಆಮೇಲೆ ಮಾವ, ನವೀನ್ ಮಾವ, ಅವ್ರು ಬಿಟ್ಬಿಟ್ರೆ ಬೇರೆಯವ್ರು ಯಾರು ಬಂದ್ರೆ ನನಗೆ ಆಯ್ಕೆ ಇಲ್ಲ. ಆಮೇಲೆ ನಂದಿನಿ, ನಂದಿನಿ ಏನು ಗೊತ್ತಿರೋದೆಯ. ಇನ್ನು ಬೇರೆಯವ್ರು ಯಾರು ಬಂದ್ಬಿಟ್ರೆ ನನಗೆ ಆಯ್ಕೆ ಇಲ್ಲ ಕಣತೆ. ಒಂಚೂರುವೆ ನನಗೆ ಆಯ್ಕೆ ಇಲ್ಲ. ಯಾತಿಗೆ ಬಂದಾರಪ್ಪ ಇವರೆಲ್ಲವ ಅಂತ ಅನ್ಸ್ತದೆ ನನಗಂತುವೆ. ನಮ್ಮ ಮನೇಲೂ ಅಷ್ಟೇ, ಯಾರು ಗೊತ್ತಲ್ಲ, ಅವ್ವ ಅಪ್ಪ ನಾನು ಅಷ್ಟೇ ತಾನೆ. ಆಮೇಲೆ ಇಲ್ಲಿ ನೀವು, ಆಮೇಲೆ ದೊಡ್ಡತ್ತೆ, ಇನ್ನು ನವೀನ್ ಮಾವ. ಇನ್ನು ಬೇರೆಯವ್ರು ಯಾರು ಬಂದರೆ ಚಿಟ್ಟಂತ ತಲೆ ಕಣತೆ. ಈಗ ಹೊಸಿ ಸಮಾಧಾನ ಆಯಿತು. ಅವ್ವವ್ವ, ನನ್ನ ಸೊಸೆನುವೆ ನಮ್ಮಂಗೆ ಕಣವ, ನಮ್ಮಂಗೆ. ತಿನ್ನು. ಅದೇ ಹೋಟ್ಲಲ್ಲಿ ಬಿರಿಯಾನಿ, ಆಮೇಲೆ ಚಿಕನ್ ಗೊಜ್ಜು, ಕಬಾಬ್ ಎಲ್ಲ ತಂದೀವಿ, ಹೆಚ್ಚುಕಟ್ಟಾಗಿ ತಿನ್ನು. ಇವೆಲ್ಲ ಅಂದರೆ ಭಾರಿ ಆಸೆ ಅಲ್ವಾ ನಿನಗೆ? ಹ್ಞೂ ಕಣತೆ, ಬಿರಿಯಾನಿ ಅಂದರೆ ಮಾತ್ರ ನಂಗೆ ಹೊಸಿ ಇಷ್ಟವಲ್ಲ. ನಾಳೆಗೆ ಓದೋದೇನೋ ಕಣತೆ ಕರ್ಕೊಬರಕ್ಕೆ. ಅಯ್ಯ, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಇವತ್ತು ಏನೋ ಅಕ್ಕ ಏನೋ ಪ್ಲಾನ್ ಮಾಡೋಳೆ, ಹಂಗೆ ನಾಳೆಗೆ ಏನಾರು ಮಾಡಿದ್ರೆ ಆಯ್ತದೆ ಅಂತ ತಕೋ. ಫೋನ್ ಕೊಟ್ಟ? ಏ, ಕಸ ಗುಡ್ಸೋ ಹೊತ್ತಲ್ಲಿ ಇಲ್ಲೇ ಬಿದ್ದಿತ್ತು, ತಕೊಂಡ್ಬಿಟ್ಟು ಕೊಟ್ಟೆ. ಆಮೇಕೆ ಅದುವೇ ಸ್ವಿಚ್ ಆಫ್ ಆಗ್ಬಿಟ್ಟದೆ. ಅದಕ್ಕೆ ಚಾರ್ಜ್ ಹಾಕಕ್ಕೆ ಹೋಗೋನೆ ನವೀನ್ ಮಾವ. ಚಾರ್ಜ್ ಹಾಕಕ್ಕೆ ಹೋಗಿದ್ದಾನೆ, ಹೋಗ್ಲಿಕ್ಕಂತ ತಕೋ.
ಅವ್ವ.
ಲೋ ನವೀನ, ಬಾ. ಹೊಸ ಬಿರಿಯಾನಿ ಗಿರಿಯಾನಿ ತಿನ್ಕೋ.
ಏ ಬೇಡಕತ್ತೆ ಬಿರಿಯಾನಿನೂ ಎಲ್ಲ. ಪಾರ್ವತಿನೇ ಕರ್ಕೊಬರಕ್ಕೆ ಹೋಗ್ಲಿವಲ್ಲ, ಫೋನ್ ಬೇರೆ ಸ್ವಿಚ್ ಆಫ್ ಆಗದೆ. ಫೋನ್ ಕೊಡಿ ಅಂದ್ರೆ ಕರೆನ್ಸಿ ಖಾಲಿ ಆಗದೆ ಅಂತ ಕೂತಿದ್ದೀರಿ.
ಅಲ್ಲ ನವೀನ, ಇದ್ದಿದ್ರೆ ಕೊಡ್ತಿತ್ತಿಲ್ವಾ? ಕರೆನ್ಸಿ ಖಾಲಿ ಆಗ್ಬಿಟ್ಟದೆ ನನ್ನ ಫೋನಲ್ಲಿ. ಹಾಕಂಗಿದ್ರೆ ಹಾಕು.
ಏ, ಅಕೌಂಟಲ್ಲಿ ಕಾಸಿಲ್ಲ ಕತೆ, ಹಾಕ್ತೀನಿ ಸುಮ್ಮನಿರೋ ಆಮೇಕೆ. ಏನೋ ನೆನ್ನೆ ತಾನೇ ಹೋಟ್ಲ ತಗೊಬಂದು ತಿನ್ರಿ, ಇವತ್ತು ಹೋಟ್ಲಲ್ಲಿ ತಂದಿದ್ದೀರಿ?
ಅಯ್ಯ, ಅದೇ ಯಾಕ ನವೀನ, ಸುಮಾ ಅವಳಲ್ಲ, ಅವಳಿಗೆ ಬಿರಿಯಾನಿ ಅಂದ್ರೆ ಭಾರಿ ಆಸೆ ಅಂತೆ. ಅದಕ್ಕೆ ತಕ ಬಂದಕ್ಕಂತ ತಕೋ. ಬಾ, ಕೂತ್ಕ ತಿನ್ನು ಬಾ.
ಓ ಬೇಡಕ, ತಿನ್ನು, ನಾನು ಆಮೇಲೆ ತಿಂತೀನಿ.
ಓ ನವೀನ, ಬಾ. ಓ ಅಲ್ಲ, ನೀನ್ ಬರ್ಲಿ ಬರ್ಲಿ ಅನ್ಕೊಂಡ್ ಕಾಯ್ಕ ಕೂತೀವಿ. ಬಂದ್ರುವೆ ತಿಂದನೆ ಹಂಗೆ ಓದಿಯಾ? ಬಾ, ತಿನ್ನು ಬೈಲಿ. ಓಹೋ, ಇವನ್ಗೆ ಎಡ್ತಿ ಮೇಲೆ ಜ್ಞಾನಕ್ಕಂತ ತಕೋ. ಅಲ್ಲ, ಹೇಳಿದ್ಲಲ್ಲ, ಇನ್ನುವೇ ಬರ್ನೇ ಇಲ್ವಲ್ಲ, ಮಾಡ್ನೇ ಇಲ್ವಲ್ಲ ಅಂತ ಎಡ್ತಿ ಮೇಲೆ ಜ್ಞಾನ.
ಏ, ಹಂಗೆಲ್ಲ ದೊಡವ, ತಾಳು, ಫೋನ್ ಚಾರ್ಜ್ ಹಾಕಿವ್ನಿ, ಹೇಳ್ಬಿಡ್ತೀನಿ ನಾಳೆಗೆ ಬರ್ತೀನಿ ಅಂದ್ಬಿಟ್ಟು.
ಓ ನವೀನ, ಬಾ, ಒಟ್ಕೊಂಡ್ಕೊ. ಆಮೇಕೆ ಒಟ್ಕೊಳ ಗಂಟ ಚಾರ್ಜ್ ಆಯ್ತದೆ, ಆಮೇಕೆ ಹೇಳುವಂತೆ. ಅಯ್, ಏನೋ ಅದ್ನೆಯ ಏನೋ ಅವಳು ಏನು ಬಂದ್ಬಿಟ್ಟಾಳ, ಬರ್ಲಿಲ್ಲ ಅಂದ್ಬಿಟ್ಟು ಸುಮ್ಮನೆ ಆಯ್ತಾಳೆ ಕತೆ. ತಲೆ ಕೆಡ್ಸ್ಕೋಬೇಡ. ಸುಮಾರು ಸಲ ಹಿಂಗೆ ಮಾಡಿರ್ತಾನೆ, ಬರ್ತೀನಿ ಬರ್ತೀನಿ ಅಂದ್ಬಿಟ್ಟು. ಅವಳೆ ನೀನು ಹೋಗೋ ಗಂಟ ರೆಡಿ ಹಾಕಿಲ್ಲಕಂತ ತಕೋ. ಹಂಗೆ ಕೂತಿರ್ತಾಳೆ, ನೀನು ಹೋದ್ಮೇಲೆ ತಾನೇ ರೆಡಿ ಆಗೋದು. ಅವಳಿಗೂ ಅಪ್ಪನ ಮನೆ ಬಿಟ್ಬಿಟ್ಟು ಬರೋಕೇನ ಆಸೆಯಾ? ನನಗೆ ಗೊತ್ತಿಲ್ವಾ? ಇರ್ಲಿ, ಬೈಲಿ ಒಟ್ಕೊಂಡ್ಕ ಬೈಲಿ ಒಟ್ಕೆ. ಅದನ್ನೆಲ್ಲ ಬಿಟ್ಟಾಕ್ಬಿಟ್ಟು ಅಚ್ಚುಕಟ್ಟಾಗಿ ಒಟ್ಕಿಟ್ ಕುಣ್ಕೊಂಡು ಆರಾಮಾಗಿ ಇರು ಬೈಲಿ. ಇನ್ನೇನಿಲ್ಲ ನವೀನ, ನಾಳೆ ಕೆಲ್ಸಕ್ಕೆ ಹೋಗ್ಬೇಕೇನೋ?
ಉಂಕನವ ಕೆಲ್ಸಕ್ಕೇನೋ ಹೋಗ್ಬೇಕು, ಪಾರ್ವತಿ ಕರ್ಕೊಬರ್ಬೇಕಲ್ಲ.
ಅವಳು ನಮ್ಮಲ್ಲಿ ಕರ್ಕ ಬಂದ್ರೆ ಆಯ್ತದೆ, ತಲೆ ಕೆಡ್ಸ್ಕೋಬೇಡ. ಆಳೆ 2 ದಿವಸ ರಜಾ ಹಾಕಿದಿ, ಇನ್ನುವೇ ರಜಾ ಹಾಕ್ತಾ ಕುತ್ಕೊಂಡಿಯಾ, ಬೊಯ್ಯಕ್ಕಿಲ್ವಾ ಅವರು? ಏನೇ ಕರುವೆ ನಂದಿನಿ ಊರಿಗೆ ಹೋಗೋದು ಬರ್ಬೇಕು ಬಲ ಅಂತಂದ್ರೆ ರಜಾ ಹಾಕ್ರೆ ಬೊಯ್ತಾರೆ ಬೊಯ್ತಾರೆ ಅಂತಿದ್ದಿ. ನಾಳೆ 2 ದಿವಸ ರಜಾ ಹಾಕಿದಿ, ಏನು ಬೊಯ್ಯಕ್ಕಿಲ್ವಾ? ಅವಳು ಇನ್ನೊಂದು ದಿವಸ ಕರ್ಕ ಬಂದ್ರೆ ಆಯ್ತು ಕತೆ, ಹೋಗು ಕೆಲ್ಸಕ್ಕೆ. ಅದೇ ಇರೋದೊಂದು ಕೆಲಸ, ಅದನ್ನ ಕಳ್ಕೊ ಕುತ್ಕೊಂಡಿಯಾ. ಈಗ ಎಲ್ಲ ಕೆಲ್ಸಕ್ಕೆ ನೋಡ್ರೆ ಪರದಾಡ್ತಾ ಕೂತಾರೆ ಅಂತಂದ್ರಲ್ಲಿ ಏನೋ ಒಂದು ಕೆಲಸ ಮಾಡ್ಕೊಂಡಿದ್ದಿ. ಅದು ಅದೇನೋ ಅಚ್ಚುಕಟ್ಟಾಗಿ ಸಂಬಳ ಬೇರೆ ಕೊಡ್ತಾರೆ.
ಇನ್ನು ಹೋಗಿ ಕೆಲಸನ ಬಿಟ್ಬಿಟ್ಟು ನಿಂತ್ಕೊಂಡಿಯಾ? ಹೋಗು ಹೋಗು, ಬೇಕಾದ್ರೆ ಆಮೇಕೆ ಬರ್ತಾಳಂತೆ ಇನ್ನೊಂದು 2-3 ದಿವಸ, ಇನ್ನೊಂದು ವಾರನೇ ಆಗಲಿ ಬರಲಿ, ತಲೆ ಕೆಡ್ಸ್ಕೊಬೇಡ, ನಿಧಾನಕ್ಕೆ ಬರಲಿ. ಏನೋ ಬಂದ್ಬಿಟ್ಟು ಅವಳೇನು ಕಡ್ದು ಕಟ್ಟಿ ಆಗ್ತಿದ್ಲ, ಈಗೇನು ಸುಮ್ಮನು ಅವಳಲ್ಲ ಮನೆಗಿನ ಕೆಲಸ ಮಾಡ್ಕೊತಾಳೆ. ನಮ್ಮ ಬಗ್ಗೆ ತಲೆಗೆಲ್ಲ ಕೆಡ್ಸ್ಕೊಬೇಡ. ನೀನು ಇರ್ತಿತ್ತಾನೆ ಅಪ್ಪನ ಮನೆ ಅಪ್ಪನ ಮನೆ ಅಂತಿದ್ದು, ಇದ್ದು ಬರ್ಲಿಕ್ಕಂತ ತಕೋ, ಅಚ್ಚುಕಟ್ಟಾಗಿ ಇದ್ದು ಬಿಟ್ಟು ಬರಲಿ. ಯಾರು ಬೇಡ ಅಂದರು ಮಗ ನೋಡಿದ್ರೆ ಸಂಜೆ ಗಂಟ ಅಮ್ಮನಟ್ಟಿ ಅಮ್ಮನಟ್ಟಿ, ಆ ಮಾವ ಈ ಮಾವ ಅತ್ತೆ ಈ ಅತ್ತೆ ಅನ್ಕ ಕೂತ್ಕೊತದೆ. ಏನೋ ನಿನ್ನ ಗಂಡಗಂತೂ ಏನೋ ನಮ್ಮ ಆಸೆ ಇದ್ದದ, ಏನೋ ಅವ್ರ ಅಪ್ಪನಟ್ಟಿ ಆಸೆನೆಯ. ಅದಕ್ಕೆ ದುಡ್ಡು ಬರಲಿ ಬಿಡು, ಮಗಿನ ಇಷ್ಟ ಅಲ್ವಾ? ಸುಮ್ಮನೆ ನೀನು ಯಾಕೆ ಇರೋರ್ನೆಲ್ಲವ ಬೇಡ ಬೇಡ ಅನ್ಕೊಂಡು ಎಲ್ಲನೂ ಮಾಡಿ ಸುಮ್ಮನಿರು, ತಲೆ ಕೆಡ್ಸ್ಕೊಬೇಡ.
ಇಲ್ಲ ಕಣವ, ನಾನೇನು ಕರೀನಿಲ್ಲ, ಇರ್ತೀನಿ ಅಂದ್ಲು. ಒಂದು 15 ದಿವಸ ಒಂದು ತಿಂಗಳು ಇರ್ತೀನಿ ಕಣ್ಣವಿನ, ಕರಿಬೇಡ ಅಂದ್ಲು. ಇದ್ದಕ್ಕಿದ್ದಂಗೆ ಬರ್ತೀನಿ ಕಣ್ಣವಿನ ಅಂತ ಅಂದ್ಲು. ಏ ಓ ಇರೋಳ್ನ ಬೇಡ ಅನ್ನಕ್ಕಿಲ್ಲ, ಬರೋಳ್ನು ಬೇಡ ಅನ್ನಕ್ಕಿಲ್ಲ, ಅವಳಿಷ್ಟ. ಬಂದರೆ ಬರಲಿ, ಅಲ್ಲಿದ್ದರೆ ಇರಲಿ. ನಾನೇನೋ ಕೆಲ್ಸಕ್ಕೆ ಹೋಗ್ಬೇಕು, ಯಾವುದುವೇ ಚಾರ್ಜದ ಮೇಲೆ ಕೇಳ್ತೀನಿ, ಹಿಂಗೇನು ಎತ್ತ ಅಂತವ ಕೇಳ್ಬಿಟ್ಟು ಆಮೇಲೆ ಬೇಕಾದ್ರೆ ಹೇಳ್ತೀನಿ. ಹೋಗಿ ಬಾ ಅಂದರೆ ಹೋಗ್ಬಿಟ್ಟು ಸಂಜೆ ಹೊತ್ತು ಬಂದು ಹೋಗ್ಬಿಟ್ಟು ನಾಳೆ ಸಂಜೆಗೆ ಒತ್ತರಿಕೆ ಕರ್ಕೊಬಂದ್ಬಿಡ್ತೀನಿ. ಇಲ್ಲ ಅಂದರೆ ಕೆಲ್ಸಕ್ಕೆ ಹೋಗ್ತೀನಿ, ಒಟ್ಟಿಗೆ ಡೈರೆಕ್ಟ್ ಇಲ್ಲಿಗೆ ಬರ್ತೀನಿ ಅಷ್ಟೇ. ಇನ್ನೇನು ಮಾಡಾನೆ ನಾನು, ಇನ್ನೇನು ಮಾಡೋಕ್ಕಾಗಿಲ್ಲ. ಅಲ್ಲೂ ಗೀತಾ ಕೂತವ್ರೆ ಬರ್ತಾನೆ, ಏನು ಮಾಡ್ತಿದ್ದೆ ಅಂದ್ಬಿಟ್ಟು. ನಾನಿವತ್ತು ಪಾರ್ತಿ ಕರ್ಕೊಬರೋದಂತಲೇ ಉಳ್ಕೊಂಡೆ, ಅದು ಇದು ಕೆಲಸ ಮಾಡ್ತಾ ಏನೇನೋ ಆಗೋಯ್ತು. ಫೋನ್ ಹುಡುಕ್ತಾ ಫೋನ್ ಟೆನ್ಷನಲ್ಲಿ ಪಾರ್ವತಿ ಕರ್ಕೊಬರೋದನ್ನೇ ಮರ್ತುಬಿಟ್ಟೆ. ನಾನಂತೂ ಎಲ್ಲೆಲ್ಲಿ ತಿರ್ಗಾಡೀನಿ, ಅಲ್ಲೆಲ್ಲವ ಫೋನ್ ಹುಡುಕ ಬಂದೀನಿ. ಹೊಸ ಫೋನ್ ಬೇರೆಯ ಎತ್ತಾಗುಂಟೋಯ್ತ ಕಣ್ಣಲ್ಲ ಅಂತ ಏನೋ ದೇವ್ರ ದೊಡ್ಡವನು ಫೋನ್ ಸಿಕ್ತು, ಸುಮ್ಮನುವೇ ಸಿಕ್ತು ಕಣ್ಮ ಬಂದ್ಬಿಟ್ಟು ಕೊಟ್ಲು. ಇಲ್ಲ ಅಂದಿದ್ರೆ ಇನ್ನೆಲ್ಲೆಲ್ಲಿ ಹುಡುಕ ಹೋಗೋನು.
ನೋಡ್ಲಾ ಲ ನವೀನ, ನೋಡು ಸುಮಾ ಒಂಥರ ಲಕ್ಷ್ಮಿ ಇದ್ದಂಗೆ ಕಲ. ಹ್ಞೂ, ಮನೇಲಿ ಒಂದು ಕೆಟ್ಟದಾಗಕ್ಕೆ ಬಿಡಾಕಿಲ್ಲ, ಲಕ್ಷ್ಮಿ ಲಕ್ಷ್ಮಿ ಇದ್ದಂಗೆ ಮನೇಲಿ ಒಂಥರ ಲಕ್ಷ್ಮಿ ಕಳೆ ಸುಮಾ. ಹ್ಞೂ, ಅವಳು ಬಂದಾಗ್ಲಿಂದ ನಮಗಂತೂ ಭಾರಿ ಖುಷಿಯಾಗೋಗದೆ. ಬಂದ್ಲಲ್ಲವ ಇವಳು ಅಂದ್ಬಿಟ್ಟು ಭಾರಿ ಖುಷಿಯಾಗೋಗದೆ. ನೋಡ್ಲ ಮಕ್ಕವ ಎಷ್ಟು ಲಕ್ಷಣವಾಗಿದ್ದದು.
ಉಂಕನವ ಲಕ್ಷ್ಮಿ ಕಳೆನೆಯ, ಸುಮಾ ಅಂದರೆ ಸುಮ್ಮನೆಯಾ?
ನೇ ಮಗ ನೋಡ್ದ, ನನ್ ಕಂಡ್ರೆ ಮಾವನ್ಗೆ ಆಸೆ ಇಲ್ಲ ಹಂಗೆ ಹಿಂಗೆ ಅಂತಿದ್ಯಲ್ಲ, ನೋಡಿ ಹೆಂಗೆ ಹೋಗ್ಲನು ಲಕ್ಷ್ಮಿ ಕಳೆ ಹಂಗೆ ಹಿಂಗೆ ಅಂತವ. ಅಲ್ಲ ನೀನು ಫೋನ್ ಹುಡಿ ಕೊಟ್ಟಿರೋದಕ್ಕೆ ಹೆಂಗು ಅಲಾಡಿ ಮನಿಕತ್ತದ ನೋಡು. ಹ್ಞೂ, ಭಾರಿ ಆಸೆ ಕಣ್ ಮಗ ನಿನ್ ಕಂಡ್ರೆ, ನೀನೇ ಅರ್ಥ ಮಾಡ್ಕತೆ ಇಲ್ಲ ಅವನ್ನ. ನಿನ್ ಕಂಡ್ರಂತೂ ಭಾರಿ ಆಸೆ ಅವನಿಗೆ. ಯಾವಾಗ ನೋಡ್ರುವೆ ಸುಮಾ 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 ಅಂತ ಆಗ್ತಾನೆ, ನೀನು ಗೊತ್ತಿಲ್ಲ ಅಷ್ಟೇ. ಹ್ಞೂ, ಅರ್ಥ ಮಾಡ್ಕೊಂಡು ಇರಾಕಲಿ. ಅಲ್ಲೋಡು ಹೆಂಗೆ ಹೊಗಳ್ತಾ ಕೂತಿದ್ದಾನು ಫೋನ್ ಹುಡಿ ಕೊಟ್ಟಿದ್ಕೆ. ಉಂಕನತೆ ನಾನು ಮಾವನಿಗೆ ಮದುವೆ ಆಗೋದಲ್ಲ ಮಾವ, ಅದಕ್ಕೆ ನನಗೆ ಆಸೆ ಇಲ್ವೇನೋ ಅನ್ಕೊಬಿಟ್ಟೆ. ಅಲ್ಲ, ನನ್ನ ಮೇಲೆ ಇಷ್ಟ ಆಸೆ ಇದ್ರು ಹೆಂಗೆ ಮದುವೆ ಆಯಿತು? ಏನು ಮಗ ಅಲ್ಲೇ ಸುಮ್ಮ ಏನೋ ಮಾಟ ಮಾತ್ರ ಮಾಡಿಸ್ಬಿಟ್ಟು ಹಾಗೆ ವಾಸ ಮಾಡ್ಕೊಂಡಿರೋದು ಅಷ್ಟೇ. ಇವನು ನಿನ್ನೆ ಮದುವೆ ಮಾಡ್ಕೋಬೇಕು ಅನ್ಕೊಂಡೆ ಇದ್ದಿದ್ದು, ಏನು ಮಾಡೋದು, ಮಾಟ ಮಾತ್ರ ಮಾಡಿಸ್ಬಿಟ್ಟು ಅವನ ಮೇಲೆ ಅವನ್ನ ಬೇರೆ ಕಡೆ ವಾಸ ಆಗಂಗೆ ಮಾಡಿಬಿಟ್ಟು ಏನೇನೋ ಮಾಡಿ ಮಂತ್ರಿಸಿ ಅವನ್ನ ಮದುವೆ ಮಾಡ್ಕೊಂಡಿರೋದು. ಮತ್ತೆ ಏನು ಹೇಳ್ತಿದ್ದಿ ನೀನು? ಇನ್ನೇನಂತಿದೆ, ಊರವ್ರಿಗೆಲ್ಲವ ಕಂಡ್ರೆ ಆಯ್ಕಿಲ್ಲ ನಮ್ಮ ಮನೆಯವ್ರನ್ನ. ಅದಕ್ಕೆ ಇವನು ಚೆನ್ನಾಗಿದ್ನಲ್ಲ, ರವ್ವ ಹೇಳ್ದಂಗೆ ಕೇಳ್ಬಿಡ್ತಾನೆ ಅಂದ್ಬಿಟ್ಟು ಅಕ್ಕಪಕ್ಕದವ್ರೆಲ್ಲವ ಇವ್ರು ಇವು ಕೇಳ್ದಂಗಾಗ್ಲಿ ಮಡ್ದಂಗಾಗ್ಲಿ ಅಂದ್ಬಿಟ್ಟು ಏನೇನೋ ಮಾಡ್ಸಂಗೆ ಆಗಿರೋದು. ವಾ, ಹಂಗಾಗಿರೋದ?
ನಾನು ಏನು ಅನ್ಕೊಬಿಟ್ಟಿದ್ದೆ ಕಣತ್ತೆ. ಹೋಗು. ಅಲ್ಲ, ಹಿಂಗೆ ಎಲ್ಲ ಮಾಡೋರು ಇದ್ದಾರ. ಉಂಕನ್ ಮಗ, ಏನು ಅನ್ಕೊಂಡಿದ್ದಿ ನೀನು? ಹಾಂ, ಏನು ಅನ್ಕೊಂಡಿದ್ದಿ? ಲೋ ನವೀನ, ಬೈಲಿ ಕುತ್ಕೋ ಬೈಲಿ. ನವೀನ್ ಮಾವ ಬಾ. ಅಲ್ಲ, ಅತ್ತೆ ಅಷ್ಟೊಂದರಿ ಕರಿತಾ ಕೂತದೆ. ನೀನು ನೋಡ್ರೆ ಒಂಚೂರ್ನುವೆ ತಲೆಗೆ ಹಾಕೋದೇನೆ, ಆಮೇಲೆ ಬರ್ತೀನಿ ಆಮೇಲೆ ಬರ್ತೀನಿ ಅಂತ ಕೂತಿದ್ದಲ್ಲ. ಅತ್ತೆ ಒಸಿ ಆಸೆ ಮಾಡದ, ನೀನು ನೋಡ್ರೆ ಹಿಂಗೆ ಆಡ್ತಾ ಕೂತಿದ್ಯಲ್ಲ. ಏ ಬಾ ಮಾವ, ಆಮೇಲೆ ಏನೋ ಮಾಡಿದ್ರೆ ಆಯ್ತು. ಅದು ಆಮೇಲೆ ಫೋನ್ ಮಾಡೋದೇನೋ ಉಳ್ದೋದದ. ಬಸ್ ಸ್ವಿಚ್ ಆಫ್ ಮಾಡ್ಬಿಟ್ಟೆ ಬರುವೆ, ಜಲ್ದಿ ಚಾರ್ಜ್ ಆಗೋದಲ್ಲ.
ಏ, ಸ್ವಿಚ್ ಆಫ್ ಮಾಡ್ಬಿಟ್ಟೆ ಬಂದಿನಿ, ತಟಪಟ್ನೆ ಚಾರ್ಜ್ ಆಗಲಿ ಅಂತವ. ಅದೇ ಇಲ್ಲ, ಯಾರ್ದವ್ರು ಫೋನರು ಇಸ್ಕೊಂಡ್ ಮಾಡಿ ಬರ್ತೀನಿ ತಾಳು.
ಅಯ್ಯೋ, ನಿನ್ ಫೋನೇ ಚಾರ್ಜ್ ಆಯ್ತದಲ್ಲ, ನೀನು ಊಟ ಮಾಡಗಂಟ ಬಾ, ಆಮೇಲೆ ಮಾಡುವಂತೆ.
ಏ, ವಾತಾರಿಂದನೂ ಮಾಡಿಲ್ಲ ಪಾರ್ವತಿಗೆ. ಅದಕ್ಕೆ ನಂಬರು ಏನು ಪಾರ್ವತಿ ನಂಬರು ಬೈಲಿಲ್ಲ, ಫೋನೆಲ್ಲ ಇರೋದು. ಇಲ್ಲಾಂದ್ರೆ ಇಷ್ಟೊತ್ತು ಮಾಡ್ಬಿಡಿನಿ. ಅವ್ವನ ಫೋನುವೇ ಕರೆನ್ಸಿ ಇಲ್ವಂತಲ್ಲ, ಅದ್ರಲ್ಲೂ ಫೋನ್ ಇತ್ತು. ನನ್ನ ಹೆಸರು ಇಸ್ಕೊಂಡಿದ್ದು ಲಾಸ್ಟ್ ನಂಬರ್ ಮಾತ್ರ ಗೊತ್ತು, ಎಲ್ಲ ನಂಬರ್ ಗೊತ್ತಿಲ್ಲ. ಹಾಳಾದವನು. ಈಗ ಹೊಸ ಸಿಮ್ ತಗೊಂಡ್ವಲ್ಲ, ಅದಕ್ಕೆ ಗೊತ್ತಾಗಿಲ್ಲ ಅಷ್ಟೇ. ಹಳೆ ಸಿಮ್ ಆಗಿದ್ರೆ ಅದು ಬಾಯ್ಲಿತ್ತು, ಹಳೆ ಸಿಮ್ಮು ಹೆಂಗೋ ಮಾಡ್ಕೋಬೋದಾಗಿತ್ತು. ಸರಿ, ಇಕ್ಕಿ ಬರ್ತೀನಿ.
ಓ ನವೀನ, ಬಾ ಕುತ್ಕೋ ಬಾ ಈಗ. ಊಟಕ್ಕೆ ಹೆಂಗ್ ದುರಂಕಾರ ಆಡ್ಬಾರ್ದು ಕಲ.
ಅಯ್ ಸರಿ ಕಂತ ತಾಳು ದೊಡವ, ಅದೇ ಯಾಕಂಗೆ ಕಿರ್ಚ್ಕೊಂಡು ಬರ್ತೀನಿ ತಾಳು.
ಲೋ ನವೀನ, ಬೈಲಿ, ಅಲ್ಲಿ ದಾರಿ ಅಲ್ಲಿ ಬೇಡ, ಬೈಲಿ, ಇಲ್ಲಿ ಕುತ್ಕೋ ಬೈಲಿ. ಏ ಅತ್ತೆ, ಅಲ್ಲಿ ದಾರಿ ಇದ್ದದ, ಹೋಗ ಸುಮ್ಮನಿರು, ಗೊತ್ತಾಕಿಲ್ಲ. ಹಲೋ ನವೀನ, ಬೈಲಿ ತೆಗಿ.
ಏ, ಸಿಕ್ಕಿಲ್ಲ, ಕುತ್ಕೋ ದೊಡವ.
ಏ ಬೈಲಿ ಎದ್ದು. ಲೋ ನವೀನ, ಜಾಗ ಬಿಡಿಲಿ, ನಡಿಯತ್ತ ಕುತ್ಕೊ ನಡಿ, ಕಾಲ್ ಧೂಳಾಯ್ತದ ನಿನ್ಗೆ. ನಿನ್ಗೆ ಅಲ್ಲಿ ಇಲ್ಲಿ ತಿಂದ್ರೆ ಐಕಿಲ್ಲ, ಕಾಲ್ ಕೈ ಧೂಳು ಜಲ್ದಿ ಅಂಟು ಬಿಡ್ತದೆ. ನಡಿಯತ್ತಗಿ ಸುಮ್ಮಂತ ಕುತ್ಕೋತ ವಚೋರಿ, ಕಾಲ್ ಧೂಳಿಲ್ಲ ಸರಿಯಾಗದೆ. ಇಲ್ಲಿ ಓಡಾಡೋ ಜಾಗ, ಒಟ್ಕಿಟ್ ನೋವು ಬಂದ್ರೆ ಏನ್ ಮಾಡೋದು?
ಈ ಚಿಕ್ಕ ಒಂದು ಕತೆ ಕಂತ ಹಾಕೋ, ಸುಮ್ಮನೆ ಇದೇ ಆಯ್ತು ಚಿಕ್ಕ ಒಂದು.
ಓ, ತಟ್ಟೆ ತರನ? ಬ್ಯಾಡ ಕತೆ. ಲೋ ನವೀನ, ಅವನೇ ತಿನ್ಕೋ. ಆ ಬಟ್ಲು ತುಂಬಾ ಅದಲ್ಲ ಇನ್ನುವೇ. ಒಂದ್ ತಟ್ಟೆ ತಂದ್ಕೊಟ್ಟನು, ಸಾಕು ಹಾಕು. ಇನ್ನೂ ಒಂದ್ ಬಟ್ಲದಲ್ಲಿ ಬಿರಿಯಾನಿ ಹಚ್ಕೊಟ್ಟಾಕ್ ತಿನ್ನಿ.
ಏ, ನೀವು ತಿನ್ನಕಿಲ್ವಾ?
ಇನ್ನೂ ಒಂದ್ ಬಟ್ಲದಲ್ಲ, ನಮ್ಗೆ ಸಾಕು ಕತೆ, ನೀವಿಬ್ರು ತಿನ್ನಿ. ಬಿರಿಯಾನಿ ಅಂತ ಅತ್ತೆ ಭಾರಿ ಚೆನ್ನಾಗದೆ ಕಣತೆ, ಸಖತ್ತಾಗದೆ. ನವೀನ.
ಭರತಿ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಒಳ್ಳೆ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.